ನಮಸ್ಕಾರ ಎಲ್ಲರಿಗೂ, ತಮ್ಮೆಲ್ಲರಿಗೂ ನಮ್ಮ ಧರ್ಮವಾಹಿನಿ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಪವಿತ್ರವೆಂದು ಹೇಳಲಾಗುವ ತುಳಸಿ ವಿವಾಹದ ವಿಶೇಷತೆ, ಅದನ್ನು ಹೇಗೆ ಮಾಡ್ತಾರೆ ಮತ್ತು ಅದರ ಹಿಂದಿರುವ ಹಳೆಯ ಕಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದ ಏಕಾದಶಿ ದಿನ ಮಾಡುವ ಈ ತುಳಸಿ ವಿವಾಹವು ಸುಮ್ಮನೆ ಒಂದು ಹಬ್ಬ ಅಲ್ಲ, ಅದು ದೇವರ ಮತ್ತು ಸಸ್ಯದ ಒಂದು ಒಳ್ಳೆಯ ಕೂಡುವಿಕೆ. ತುಳಸಿ ವಿವಾಹ ಅಂದರೆ ಏನು? ತುಳಸಿ ಗಿಡವನ್ನು ವಿಷ್ಣುವಿನ ರೂಪದಲ್ಲಿರುವ ಸಾಲಿಗ್ರಾಮ ಕಲ್ಲಿನ ಜೊತೆ ಮದುವೆ ಮಾಡುವ ಒಂದು ಪೂಜೆಯೇ ತುಳಸಿ ವಿವಾಹ. ಇದು ಜಾಸ್ತಿ ದೀಪಾವಳಿ ಹಬ್ಬದ ನಂತರ ಕಾರ್ತಿಕ ಶುದ್ಧ ಏಕಾದಶಿ ಅಥವಾ ದ್ವಾದಶಿ ದಿನ ಬರುತ್ತದೆ. ಈ ದಿನದಂದು ನಾಲ್ಕು ತಿಂಗಳು ನಿದ್ದೆ ಮಾಡಿದ ವಿಷ್ಣು ದೇವರು ಎಚ್ಚರ ಆಗ್ತಾನೆ ಅಂತ ನಂಬುತ್ತಾರೆ. ಅದಕ್ಕೆ ಈ ದಿನವನ್ನು ದೇವೋತ್ಥಾನ ಏಕಾದಶಿ ಅಂತಾನೂ ಕರೀತಾರೆ. ತುಳಸಿ ವಿವಾಹದ ಹಿಂದೆ ಒಂದು ಸುಂದರ ಕಥೆ ಇದೆ, ಬನ್ನಿ ಕೇಳೋಣ. ಹಿಂದಿನ ಜನ್ಮದಲ್ಲಿ ತುಳಸಿ ವೃಂದ ಎಂಬ ಹೆಸರಿನ ಒಬ್ಬಳು ಒಳ್ಳೆಯ ಹೆಂಡತಿಯಾಗಿದ್ದಳು. ಆಕೆಯ ಗಂಡ ಜಲಂಧರ ಎನ್ನುವ ರಾಕ್ಷಸ. ವೃಂದಾಳ ಪಾತಿವ್ರತ್ಯದ ಬಲದಿಂದ ಜಲಂಧರನನ್ನು ಯಾರಿಗೂ ಸೋಲಿಸಲು ಆಗ್ತಿರ್ಲಿಲ್ಲ. ದೇವತೆಗಳಿಗೆ ತುಂಬಾ ತೊಂದರೆ ಕೊಡ್ತಿದ್ದ. ಆ ರಾಕ್ಷಸನನ್ನು ಕೊಲ್ಲೋಕೆ ವಿಷ್ಣುವು ಜಲಂಧರನ ರೂಪ ತೆಗೆದುಕೊಂಡು ವೃಂದಾಳ ಪಾತಿವ್ರತ್ಯವನ್ನು ಮುರಿಯುತ್ತಾನೆ. ಇದರಿಂದ ಜಲಂಧರ ದುರ್ಬಲನಾಗಿ ಸಾಯುತ್ತಾನೆ. ನಿಜ ಗೊತ್ತಾದ ಮೇಲೆ ವೃಂದ ವಿಷ್ಣುವಿಗೆ ಕೋಪದಿಂದ ಶಾಪ ಕೊಡ್ತಾಳೆ. ನನ್ನ ಗಂಡನಿಂದ ನನ್ನನ್ನು ದೂರ ಮಾಡಿದ ನೀನು ಕಲ್ಲಾಗಿ ಹೋಗು ಅಂತ ಶಪಿಸುತ್ತಾಳೆ. ಅದಕ್ಕೆ ವಿಷ್ಣು ಸಾಲಿಗ್ರಾಮ ಅನ್ನುವ ಕಲ್ಲಾಗಿ ಬದಲಾಗುತ್ತಾನೆ. ಆಮೇಲೆ ವೃಂದ ತನ್ನ ದೇಹ ಬಿಟ್ಟು ತುಳಸಿ ಗಿಡವಾಗಿ ಹುಟ್ಟುತ್ತಾಳೆ. ವೃಂದಾಳ ಭಕ್ತಿಗೆ ಖುಷಿಯಾದ ವಿಷ್ಣು, ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಾನು ನಿನ್ನನ್ನು ಮದುವೆಯಾಗುತ್ತೇನೆ, ನಿನ್ನನ್ನು ಪೂಜೆ ಮಾಡದೆ ನನ್ನ ಪೂಜೆ ಪೂರ್ತಿಯಾಗೋದಿಲ್ಲ ಅಂತ ವರ ಕೊಡುತ್ತಾನೆ. ಅಂದಿನಿಂದ ತುಳಸಿಯನ್ನು ವಿಷ್ಣುವಿಗೆ ಪ್ರಿಯವಾದವಳು ಅಂತ ಕರೀತಾರೆ. ತುಳಸಿ ವಿವಾಹ ಮಾಡಿದರೆ ಏನೆಲ್ಲ ಲಾಭ ಆಗುತ್ತೆ? ಈ ಮದುವೆ ಮಾಡಿದರೆ ಮೋಕ್ಷ ಅಥವಾ ಮುಕ್ತಿ ಸಿಗುತ್ತದೆ ಎಂದು ನಂಬುತ್ತಾರೆ. ವಿವಾಹದ ಮೇಲೆಯೇ ಮನೆಯಲ್ಲಿ ಬೇರೆಲ್ಲ ಒಳ್ಳೆಯ ಕೆಲಸಗಳು, ಮದುವೆಗಳನ್ನು ಶುರು ಮಾಡೋದು. ಮಕ್ಕಳಿಲ್ಲದವರು ಈ ವ್ರತ ಮಾಡಿದರೆ ಸಂತಾನ ಭಾಗ್ಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಮನೆಯಲ್ಲಿ ಸುಖ, ಶಾಂತಿ ಮತ್ತು ಐಶ್ವರ್ಯ ಹೆಚ್ಚುತ್ತದೆ. ಎಲ್ಲ ತಪ್ಪುಗಳು ನಿವಾರಣೆಯಾಗಿ ಪುಣ್ಯ ಸಿಗುತ್ತದೆ. ತುಳಸಿ ವಿವಾಹ ಮಾಡಿದರೆ ಸ್ವಂತ ಮಗಳನ್ನು ಮದುವೆ ಮಾಡಿಕೊಟ್ಟಷ್ಟೇ ಪುಣ್ಯ ಸಿಗುತ್ತದೆ ಎನ್ನುತ್ತಾರೆ.
ಹಾಗಾದರೆ ಈ ತುಳಸಿ ವಿವಾಹವನ್ನು ಹೇಗೆ ಮಾಡ್ತಾರೆ? ಮನೆಯ ಅಂಗಳದಲ್ಲಿರುವ ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ಅಲಂಕಾರ ಮಾಡ್ತಾರೆ. ತುಳಸಿ ಗಿಡಕ್ಕೆ ಕೆಂಪು ಸೀರೆ ಉಡಿಸಿ ಆಭರಣ ಹಾಕಿ ವಧುವಿನಂತೆ ಸಿಂಗರಿಸುತ್ತಾರೆ. ಕಬ್ಬು ಮತ್ತು ಹೂವಿನಿಂದ ಒಂದು ಚಿಕ್ಕ ಮಂಟಪ ಕಟ್ತಾರೆ. ಒಂದು ಕಡೆ ತುಳಸಿ ಗಿಡವನ್ನು ವಧು, ಇನ್ನೊಂದು ಕಡೆ ಸಾಲಿಗ್ರಾಮ ಅಥವಾ ವಿಷ್ಣು ವಿಗ್ರಹವನ್ನು ವರನಾಗಿ ಇಡುತ್ತಾರೆ. ಅರಶಿನ, ಕುಂಕುಮ, ಅಕ್ಕಿ, ಹೂವು, ಹಣ್ಣು, ಸಿಹಿ ಮತ್ತು ದೀಪಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಆದ ನಂತರ ಮದುವೆಯಲ್ಲಿ ಮಾಡುವ ಹಾಗೆ ಮಂಗಳಸೂತ್ರ ಹಾಕುವುದು, ಹಾರ ಬದಲಾಯಿಸುವುದು ಮುಂತಾದ ವಿಧಿವಿಧಾನಗಳನ್ನು ಸಂಕೇತವಾಗಿ ಮಾಡ್ತಾರೆ. ಕೊನೆಗೆ ಆರತಿ ಮಾಡಿ ಪ್ರಸಾದ ಹಂಚುತ್ತಾರೆ. ತುಳಸಿ ವಿವಾಹ ಕೇವಲ ಒಂದು ಪೂಜೆ ಅಲ್ಲ, ಅದು ಭಕ್ತಿ, ನಂಬಿಕೆ ಮತ್ತು ಪ್ರಕೃತಿಯನ್ನು ಗೌರವಿಸುವ ಸಂಕೇತ. ಈ ಒಳ್ಳೆಯ ಸಮಯದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.